ಏನು ಮಾಡ್ತಿದೀವ? ಏನು ಒಳಗೆ ಸೇರ್ಕೊಂಡು ಈಚೆ ಬರುವಲ್ಲ ಅಲ್ಲ? ಆಹಾ, ಏನು ಗಮ್ ಗಮ್ಸ್ತಾ ಕೂತಾಳಲ್ಲ, ಅದೇನು ಮಾಡ್ತಿದ್ದಾಳ ಕಣೆ? ಏನವ, ಏನು ಈ ಪಾಟಿ ಗಮ್ ಗುಡ್ಸ್ತಾ ಇದೀಯೇ ಶಾಂತಿ?
ಬಾಮ್ಮ.
ಏನು ಬಂದಿನಲ್ಲ, ಏನವ, ಏನು ಗಮ್ ಗುಡ್ತಾ ಕೂತದಲ್ಲ, ಏನು ಮಾಡ್ತಿದೀಯೇ?
ಅಯ್ಯೋ, ಏನ್ ಮಾಡೋದೆ, ಬಾ ಕುತ್ಕೋ.
ಏನು ಇವತ್ತು ಒತ್ಲಂತೆ ಗಮ್ ಗುಡ್ತಾ ಕೂತದ, ಏನು ಮಾಡಿದೀಯೇ?
ನನ್ನ ಆದ್ನಿಗೆ ಕಣಮ್ಮ.
ಪರವಾಗಿಲ್ವಲ್ಲ, ಏನು ಅದಕ್ಕೆ ನೀವು ಇಷ್ಟು ಚೆನ್ನಾಗಿದ್ದೀರಿ?
ಚಂದದ ಮನೆ ಹಾಳಾಗ ನಮ್ಮ ಹೊಟ್ಟೆವನು ನೆನೆ ದಿವಸ ಒಬ್ಬಿಟ್ಟು ಮಾಡಿಸಿದ ನೋಡು. ಅವಳ ತಂಗಿಗಾದ್ರೆ ಹೆಂಗ್ ಮಾಡಿಸ್ತಾನ ನೋಡಮ್ಮ. ನನ್ನ ತಂಗಿ ಬಂದಿದಾಗ ನಮ್ಮ ಕಡೆ ಯಾರೇ ಬರಲಿ, ನಾನಂಗೆ ನಾನು ಬಾಯ್ ಬಿಟ್ಟು ಇತ್ತಕ ಬರಗಿ ಅತ್ತಕ ಬರಗಿ ಅನ್ಬೇಕು. ಅವ್ರ ಕಡೆಯವ್ರಿಗೆ ಆಗ್ಬಿಟ್ರೆ ನಿಂತ್ಕೊಬಿಡ್ತಾನೆ. ಯಾವ ಥರ ಆಡ್ತಾನೆ ಗೊತ್ತಾ? ಒಂದೇನೆ ಒಬ್ಬಿಟ್ಟು ಮಾಡಮಿ ನನ್ನ ತಂಗಿ ಕರೆದ್ಬಿಟ್ಟು ಅನ್ಕೊಂಡು ನೆನೆ ಒಬ್ಬಿಟ್ಟಿಟ್ಟು ಒಬ್ಬಿಟ್ಟೊಂದು ಸಾಮಾನು ತಂದ್ಕೊಟ್ನ, ಮಾಡಿಕ್ಕುದ್ನ. ಇವತ್ತು ಮಟನ್ ತಂದು ಕೊಟ್ಟಾನೆ. 1.5 ಕೆಜಿ ಮಟನು, 1 ಕೆಜಿ ಚಿಕನು ಏನೇನು. ಅದೇನೋ ಅವಳ ಗಂಡವೇ ಬನ್ನಿ ಅಂದ್ಬಿಟ್ಟು ಫೋನ್ ಮಾಡಿದ್ಲಂತೆ, ಬರ್ತೀನಿ ಅಂದಂತೆ. ಅದಕ್ಕೆ ತಂದು ಕೊಟ್ಟಿದ್ದ. ಏನು ಮಾಡಿಕ್ನಿಲ್ಲ ಅಂದರೆ ನೋಡು, ನನ್ನ ತಂಗಿಗೆ ಮಾಡಿಕ್ ನೀವೆಲ್ಲ ಕರುಬುಲುಂಡೆ ಅಂತ ಬೈತಾನೆ ಬಾಯಿ ಬಂದಂಗೆ. ಅದಕ್ಕೆ ಮಾಡ್ತೇನೆ ಕಣಮ್ಮ, ಕೂತ್ಕೋ, ಊಟ ಮಾಡುವೆ.
ಹಿಂಗೆ ಅಂತಳಲ್ಲ ಅನ್ಕೋಬೇಡ. ಇನ್ನು ಏನಾರ ಹರ್ಸಿದ್ರ ಅವರು, ನೀವು ಇನ್ನೂ ಆಡಿವ್ರಿ, ನಿನ್ ಗಂಡು ನೀನುವೆ ಮಾಡು ಬಂಗ್ವ. ಮದುವೆಗೆ ಇರೋಳೊಬ್ಳು ಸೊಸೆ, ಇರೋನೊಬ್ಬ ಮಗ ಅನ್ಕೊಂಡು ಒಂದು ಸೀರೆ ಹಾಕಿ ಥರ ಕಿವಿಗೆ ತೆಗಿತಿಲ್ಲ. ಅವ್ರ ಕುಟ್ಟಿ ಯಾಕಂಗೆ ಅಡೀರಿ? ಅದೇನೋ ಅಂತಿದ್ರಂತೆ ಹಂಗೆ ವಾಲಾಡು ವಾಲೆ ಕಳ್ಕೊತೀರಿ ಅಲ್ಲವ ತಾಯ್ದಿರ. ಇನ್ನು ಏನಾರ ಬಾವನ್ಸಿ ಬಾವನ್ಸಿ ಏನೋ ಕರೆದು ಇದು ಮಾಡ್ಬಿಟ್ಟಿರಿ, ಇನ್ಯಾವ ಮುಟ್ಕಾಡಿವ್ರಿ ನೀವು?
ಅಯ್ಯೋ, ಏನು ಮಾಡೋದಮ್ಮ, ಇನ್ನೇನು ಮಾಡಿಯೇ? ಮುಂಡೆ ಮಗನಿಗೆ, ನಮ್ಮ ಹೊಟ್ಟೆವನ್ಗೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಅವ್ನಿಗೆ ಇನ್ನೇನು ಮಾಡಿಯೇ? ಅವ್ರವ್ರದಾದ್ರೆ ಹೆಚ್ಚೇ ಅಲ್ವಾ, ಅತ್ತಂಗ ಆಡ್ತಾನೆ. ನಾಚಿಕೆ ಮಾನ ಮರುವದಿ ಏನೂ ಇಲ್ಲ. ಈಗ ಮಾಡಿಕೊಡು ಅಂತ ಅಂದೆ. ಇನ್ನು ಮಾಡ್ಕೊಡಕ್ಕಿಲ್ಲ ಅಂದರೆ ಅದೇ ಒಂದು ಜಗಳ ಅಂದ್ಬಿಟ್ಟು ನನಗೇನು ಅಂದ್ಬಿಟ್ಟು ಮಾಡಿಕೊಟ್ಟೆ. ತಾನೇ ತಾನೇ ಕೆಲಸ ಮಾಡಿ ಮೈ ಮುರಿದು ಗೇರಿ ತಂದ್ಕೊಡೋದು ನಮಗೇನು, ನಮ್ಮ ಬೇಯ್ತಕ್ಕೇನು ಕಷ್ಟವಾ? ಅದಕ್ಕೆ ಮಾಡ್ತೇನೆ ಕತೆ. ಆಯಿತು ಅಡುಗೆ. ಬಂದಳೇನೋ ಈಗ, ಅವಳ ಗಂಡಂಗೆ ಫೋನ್ ಮಾಡಿದ್ಲಂತೆ.
ಚೆನ್ನಾಗಿದಾರಂತ ಗಂಡು ಇರ್ತವೆ, ಸಂಸಾರ ಮಾಡ್ತಾ ಇದಾರ.
ಅಯ್ಯೋ, ಅದೇ ನಮ್ಗೇನಮ್ಮ ಗೊತ್ತು, ನಮ್ಗೇನು ಗೊತ್ತು? ಅವ್ರು ಅಲ್ಲವ್ರೆ, ನಾವು ಇಲ್ಲಿವಿ. ನನ್ನ ಪ್ರಕಾರದಲ್ಲೇ ಚೆನ್ನಾಗಿಲ್ಲ ಅನ್ಕೋತೀನಿ. ಇವಳು ಮಕ್ಕ ನೋಡ್ರೆ ಗೊತ್ತಾಕಿಲ್ವಾ, ಎಷ್ಟೊತ್ತಲ್ಲಿ ಡಲ್ ಹಂಗಿರ್ತಾಳೆ. ಸುಮ್ಮನೆ ಕೇಳಿದ್ರೆ ಹೇಳ್ಕೊಳಕ್ಕಿಲ್ಲ. ಅವು ಮುಡೆ ಹೇಳ್ಕೊಟ್ಟಿರ್ತಾಳೆ, ಹೇಳ್ಬೇಡ ಅವ್ರಿಗೆಲ್ಲ ಆಡ್ಕತ್ತಾರೆ ಅಂತ.
ಹ್ಞೂ ಕನಾಕು, ಚೆನ್ನಾಗಿರಕ್ಕಿಲ್ಲ ಕತೆ ನೋಡ್ರಿ ಗೊತ್ತಾಕಿಲ್ವಾ? ಏನೋ ಕಳ್ಕೊಂಡಳಂಗೆ ಎಷ್ಟೊತ್ತಲ್ಲಿ ದುಡ್ಡು ಮಾಡ್ಕೊ ಕೂತಿರ್ತಾಳೆ.
ಹ್ಞೂ, ನಿಜ ಕಣಮ್ಮ, ನೀನು ಮಾತು ನಿಜವೇ. ನಮ್ಗೆ ಯಾಕಮ್ಮ ಸುದ್ದಿ ಕಟ್ಕೊಂಡು ನಮ್ಗೇನು ಏನು ಯಾವ್ದಕ್ಕೆ ಬತ್ತಿತ್ತು, ಇಟ್ಟು ಬತ್ತಿತ್ತು, ಬಾಟಕ್ಕೆ ಬತ್ತಿತ್ತು, ಅವ್ರ ಸುದ್ದಿ ಮಾತಾಡಿ ನಾನು ಮಾತಾಡಕ್ಕಿಲ್ಲ ಕಣಮ್ಮ. ಏನೋ ಅವ್ರ ಅಣ್ಣ ಮಾಡಿ ಕೊಂದ ಅಂದ್ಬಿಟ್ಟು ತಗೊಬತ್ತೀನಿ ಅಂದ, ಅದು ಯಾಕೆ ಬೇಕು? ಅವ್ರದ್ದು ತಮ್ಮದು ಅವ್ರವ್ರದಕ್ಕೆ ಬಟಾಡ್ತಾನೆ, ಬಟಾಡ್ಲಿ ಬಿಡು, ಇನ್ನೇನು ಮಾಡೋಕ್ಕಾದದ್ದು?
ಯಾವ್ದಕ್ಕೂ ಇರಲಿ, ಒಳ್ಳೇದು ಮಾಡ್ಕೊ.
ಮುಂದಕ್ಕೆ ಹಣಕಾಸು ಯಾವ್ದು ಕರೆ ದುಡ್ಡು ಕಾಸು ಕರೆ ಬೇಕಾಗಿಲ್ವಾ?
ಅದು ಒಂದಕ್ಕೆ ನಾವು ಯಾವ್ದು ಕರೆ ಮುಂದಕ್ಕೆ ಸಹಾಯ ಆಯ್ತದೆ ಅಂದ್ಬಿಟ್ಟೆ ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು.
ಸರಿ ಆಯ್ತು, ಸುಮ್ಮನಿರವೆ. ಆಯಿತು, ಮಾಡು ಮತ್ತೆ, ಬರ್ತೀನಿ ಆಮೇಲೆ.
ಕೂತ್ಕಮ್ಮ, ಕೂತ್ಕೊ ಹೋಗುವೆ.
ಅದಕ್ಕೆ
ಎಲ್ಲವೇ ಎಲ್ಲ ನಿನ್ ಗಂಡ ಬರ್ನಿಲ್ವೇ?
ಪುಟಿ ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿದ್ದೀನಿ ಅಮ್ಮ, ನೀವು ಚೆನ್ನಾಗಿದ್ದೀರಾ? ಅಯ್ಯೋನಿ, ಇದಕ್ಕೆ ಹಿಂಗೆ ಸೋರೋಗಿದೆಯೇ? ಏನು ನಿನ್ನ ಗಂಡ ಮನೆ ತಿನ್ನಕ್ಕಿದ್ದದ ಇಲ್ವಾ? ಇನ್ನು ಹೆಂಗಿದಾರಮ್ಮ? ನಾನು ಮೊದಲು ಹಿಂಗೆ ತಾನೇ ಇದ್ದಿದ್ದು. ಏ ನಾನು ನೋಡಿತಿಲ್ವಾ ಮೊದಲು? ಯಾಕೋ ಕಾಯಿಲಾದಂಗಾಗಿದೆ. ಬಾ ಕೂತ್ಕೋ.
ಎಲ್ಲವೇ ನಿನ್ ಗಂಡ ಎಲ್ಲ ಬರ್ನಿಲ್ವೇ?
ಬರ್ತೀನಿ ಅಂದಿರೋದಕ್ಕೆ ಇನ್ನೂ ಬಂದಿಲ್ಲ ಕಣಕ್ಕೆ. ಹ್ಞೂ ಸರಿ ಬಿಡು. ನಿಮ್ಮ ಅದಕ್ಕೆ ಊಟ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಕೂತವಳೆ, ಫೋನ್ ಮಾಡಿ ಹೇಳಿವೆ ಬನ್ನಿ ಅಂದ್ಬಿಟ್ಟು. ಹಂಗೆ ಬುದ್ಧಿ ಕಲೆ ನಿನ್ ಗಂಡ ಇಷ್ಟೊಂದು ಪ್ರೀತಿ ಮಾಡ್ತಾರೆ, ಹೋಗ್ಬೇಕು ಅಂತ ಜ್ಞಾನ ಇಲ್ವವ? ಸರಿ ಅದನ್ನ ತಾಕು ಅವನುವೆ. ಇಲ್ಲ ಬರ್ತೀನಿ ಅಂತ ಅಂದವ್ರೆ, ಬರ್ತಾರೆ. ಸರಿ ಕಣವೆ, ಆಯ್ತು.
ಹಾಂ ಸೌಮ್ಯ.
ಏನಪ್ಪ ಚೆನ್ನಾಗಿದೀಯಾ ಬೆಂಗಳೂರು ಹುಡ್ಗ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಮ್ದು ಏನು ಚಂದ ಪಾಪ, ನೀವು ಚೆನ್ನಾಗಿರ್ಬೇಕು. ಹಾಂ
ನಡ್ರಿ, ಕೈ ತೊಳ್ಕೊಳ್ಳಿ.
ಹಾಂ, ತೊಳ್ಕೊ ಬಂದೆ, ಹೊರಗಡೆ ನೀರಿತ್ತಲ್ಲ ತೊಳ್ಕೊ ಬಂದೆ.
ಹೋಗಪ್ಪ, ಹೋಗಿ ಊಟ ಮಾಡು. ಕುತ್ಕೊಂಡು ಊಟ ಮಾಡಿ ಗಂಡು ಇರ್ತವೆ. ಈಗ ಬಂದ್ರ?
ಹಾಂ, ಈಗ ಬಂದೆ.
ಯಾಕಪ್ಪ ನಮ್ಮ ಹುಡುಗಿ ಒಂತೆ ಅಲ್ವಾ ನಿನ್ನ ಕೈಲಿ? ಯಾಕೊಂಥರ ದಪ್ಪಡ ದಿಪ್ಪಡಾಗಿದ್ದೀರಿ ಅಲ್ಲ? ಪಾಪ ನಿನ್ನ ಪರಿಸ್ಥಿತಿನೂ ಅರ್ಥ ಆಯ್ತದೆ. ಮದುವೆ ದಿವಸ ನಿಮ್ಮ ಅಣ್ಣ ಓಡೋದ, ನಿಮ್ಮ ಅಣ್ಣನ ಕಟ್ಬೇಕಾದ ಎಣ್ಣ ನೀನು ಕಟ್ಟಿದ್ರೆ ಒಟ್ಟೋರೇಕಿಲ್ವಾ, ಬೇಜಾರಾಯ್ಕಿಲ್ವಾ ನಿನಗೆ? ಭಾಳ ಕಷ್ಟ ಅದ ಜೀವನ. ಏನು ಮಾಡೋಕ್ಕಾಗಿಲ್ಲ ಕಣಪ್ಪ. ನಾವು ಅನ್ಕೊಳ್ಳೋದೆ ಒಂದು, ನಿನಗೆ ಪಾಪ ಹೆಣ್ಣು ಕಷ್ಟ ಅಡ್ಜಸ್ಟ್ ಆಗೋದು. ಏನು ಮಾಡಿ ಸಿಟಿ ಹುಡುಗ ನೀನು, ಹೆಣ್ಣು ಹಳ್ಳಿ ಹುಡುಗಿ, ಅದಕ್ಕೆ ಏನು ಗೊತ್ತದದು?
ಅಯ್ಯೋ, ಆ ಥರ ಏನಿಲ್ಲ, ಸೌಮ್ಯ ತುಂಬ ಚೆನ್ನಾಗಿದ್ದಾಳೆ, ತುಂಬ ಅಡ್ಜಸ್ಟ್ ಮಾಡ್ಕೊ ಹೋಗ್ತಾ ಇದ್ದಾಳೆ. ಯಾರು ಹಂಗಂದವ್ರು ನಿಮಗೆ? ನಾನು ಅವಳು ತುಂಬ ಚೆನ್ನಾಗಿದ್ದೀವಿ. ಹೇಳೇ ನೀನು ಸೌಮ್ಯ, ಸುಮ್ಮನೆ ಕೂತಿದ್ಯಾ?
ಹ್ಞೂ ರೀ, ನಾನು ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ, ಅದಕ್ಕೆ ನಂಗೆ ಅಂತಿತ್ತು.
ನೋಡಿ, ನಾನು ತುಂಬ ಚೆನ್ನಾಗಿದ್ದೀವಿ ನಾವಿಬ್ರು, ನಮಗೆ ಖುಷಿಯಾಗುತ್ತೆ. ನನಗಂತೂ ತುಂಬ ಇಷ್ಟ ಆದ್ಲು ಸೌಮ್ಯ. ನಿಜವಾಗ್ಲೂ ಸೌಮ್ಯನ ಪಡೆಯೋಕ್ಕೆ ನಾನು ಅದೃಷ್ಟನೇ ಮಾಡಿದ್ದೆ.
ಹಾಂ ಹಾಂ ಹ್ಞೂ ಸರಿ ಕಣಪ್ಪ. ಹ್ಞೂ ಹೆಂಗೋ ಚೆನ್ನಾಗಿರಿ. ಹ್ಞೂ ಬರ್ತೀನಿ ಕಣವ, ಟೈಮ್ ಇಕ್ಕೊಡು ಊಟವೇ.
ಕೂತ್ಕೊಳ್ಳಿ, ಇಕ್ಕ ಬರ್ತೀನಿ. ನೀನು ಕೂತ್ಕವ ಬವ್ವ, ಕೂತ್ಕೋ.
ಊಟ ಮಾಡ್ರಪ್ಪ, ಬರ್ತೀನಿ ಆಮೇಲೆ.
ಹಾಂ ಸರಿ ಅಜ್ಜಿ, ಆಯಿತು.
ಹ್ಞೂ ಏನು ಪರವಾಗಿಲ್ಲ, ಸುಮಾರಾಗಿ ಡೈಲಾಗ್ ಹೊಡೆಯೋದನ್ನು ಕಲ್ತಿದ್ದೀರಿ.
ನಾನೇನು ಡೈಲಾಗ್ ಹೊಡೆದೆ?
ಏನು ಡೈಲಾಗ್ ಹೊಡೆದೆ ಅಂತ ಗೊತ್ತಿಲ್ವಾ ನಿಮಗೆ? ಏನು ನಾವಿಬ್ರು ಚೆನ್ನಾಗಿದ್ದಾವ, ಅದಕ್ಕೆ ಸುಳ್ಳು ಹೇಳಿದ್ರಿ?
ಹಾಂ, ಹೇಳ್ಬೇಕಲ್ಲಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರಿಗೆಲ್ಲ ಗೊತ್ತಾಗ್ಲಾ? ಆಯ್ತು ಬಿಡು, ಇವಾಗ ಹೇಳ್ತೀನಿ ಮದ್ಕೆ ಹತ್ರ. ನಾನೇನೋ ಹೋಗ್ಲಿ ಚೇಪಪ್ಪ ಅಂದ್ಬಿಟ್ಟು ಸುಮ್ಮನೆ ಏನಕ್ಕೆ ಬೇಜಾರು ಮಾಡಬೇಕು ಅಂತ ಹಂಗಂದ್ರೆ ಏನು ಓವರಾಗತ್ತಾ ಇದೆಯಾ?
ನನಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿ, ನಾನು ಇದ್ದೀರಪ್ಪ ಅಂತೀನಿ.
ಅಷ್ಟೇನೆ. ಓ, ಏನು ಅನ್ಕೊಬಿಟ್ಟೆ, ಲವ್ ಆಗ್ಬಿಟ್ಟೈತೆ ಅನ್ಕೊಬಿಟ್ಟಾ?
ಅಯ್ಯೋ, ನಾನು ಯಾವಾಗ ಅನ್ಕೊಳಕ್ಕೆ ಹೋಗಿದೆ? ನನಗೆಲ್ಲ ಹುಚ್ಚ, ನನಗೆ ಹಂಗೆ ಅನ್ಕೊಳಕ್ಕೆ.
ಬಂದ್ರವೇ ತಾಯಿ, ಬರೀ ಒಲಿಕೆ.
ನಡಿ ನಡಿ, ಬೇಗ ಊಟ ಮಾಡ್ಕೊಂಡು ಹೊರಡೋಣ.
ಅಯ್ಯ, ಇಲ್ಲೇ ಇರ್ತೀನಿ ಹೋಗಿ, ನಾನು ಬರೋಕಿಲ್ಲ.
ಸುಮ್ಮನೆ ಕೋಪ ಬರ್ಸ್ಬೇಡ ನನಗೆ. ಅಲ್ಲಿ ಅಡುಗೆ ಮಾಡ್ಕೊಡೋರು ಯಾರಿದ್ದಾರೆ ನನಗೆ? ಎಷ್ಟು ಬೋರಾಗುತ್ತೆ ಗೊತ್ತಾ ನನಗೆ ಅಲ್ಲಿ. ನನಗೆ ಹೋಟ್ಲು ಪಟ್ಲ ತಿನ್ನೋಕ್ಕಾಗಲ್ಲ ನನಗೆ. ಸುಮ್ಮನೆ ನಡಿ ನೀನು.
ಓ, ಏನು ಹೆಂಡ್ತಿ ನಂಗೆ ದಬಾಯಿಸ್ತಾ ಇದ್ದೀರಿ? ಯಾವತ್ತಿದ್ರು ಡೈವರ್ಸ್ ಕೊಡತ್ತ ನೀವು?
ಅದೇನೆ, ಅದಕ್ಕೆ ತಾನೇ ಕರ್ಕೊಂಡು ಹೋಗಕ್ಕೆ ಬಂದಿರೋದು ನಾನು. ಇವಾಗ ಏನು ಬೇಕೋ ಬೇಡವಾ ಡೈವರ್ಸು?
ಹಾಂ, ಬೇಕು ಬೇಕು.
ಸರಿ ನಡಿ, ಮತ್ತೆ ಹೋಗೋಣ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು.
ಓಹೋ, ಏನಿದು ಸಾಂಗ್ ಎಲ್ಲ ಬಂದ್ಬಿಟ್ಟೈತೆ.
ಓ, ಬೋರಾಗಲ್ವಾ, ಅದಕ್ಕೆ ಆಡ್ತಾ ಇದ್ದೀನಿ.
ಕಾರೆಲ್ಲ ಇದೆಯಲ್ವಾ, ಹಾಕೋಬೋದಲ್ವಾ?
ನನಗೆ ಆಡೋಕ್ಕೆ ಇಷ್ಟ. ಏನು ಇವಾಗ ನಿನ್ನ ಪ್ರಾಬ್ಲಮಾ?
ಹ್ಞೂ, ಪ್ರಾಬ್ಲಮ್ಮು.
ಊಟ ತುಂಬ ಚೆನ್ನಾಗಿತ್ತು ಸೌಮ್ಯ, ನಿಮ್ಮ ಅತ್ತಿಗೆ ಮನೆ ತುಂಬ ಚೆನ್ನಾಗಿ ಮಾಡಿದ್ರಿ. ನೀನು ಮಾಡಿದ್ದ ಅವರು?
ಅದಕ್ಕೇನೆ ಮಾಡಿದ್ದು.
ಮತ್ತೆ ಇನ್ನೇನು ಸಮಾಚಾರ?
ಏನೂ ಇಲ್ಲ. ಯಾವಾಗ ಹೋಗೋದು ಲಾಯರ್ ಆಫೀಸ್ಗೆ?
ಏನು ಇವಾಗ ಅಷ್ಟೊಂದು ಹತ್ರ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಏನು ಅಷ್ಟೊಂದು ಅರ್ಜೆಂಟಾ?
ಹಾಂ, ಯಾವತ್ತಿದ್ರು ದೂರ ಆಗೋದಲ್ವಾ, ಆದಷ್ಟು ಬೇಗ ದೂರ ಆಗ್ಬಿಟ್ಟು ಸರಿ ಆಯ್ತದೆ ಅಂತ. ಹ್ಞೂ, ನಾನು ಊರಲ್ಲಿ ಇರ್ಬೋದು ಅಂತ.
ಏನು ಊರು ಊರು ಅಂತೀಯಾ? ಏನಿದೆ ಅಲ್ಲಿ? ಹೆಂಗೆ ಆಡ್ತೀಯ ನೋಡು, ಸುಮ್ಮನೆ ಇರು. ಸ್ವಲ್ಪ ದಿನ ಆರಾಮಾಗಿರೋದಪ್ಪ. ಏನು ಹಿಂಗೆ ಆಡ್ತಾ ಇದೀಯ ನೀನು? ಯಾವತ್ತಿದ್ರೂ ಹಳ್ಳಿಗೆ ಹೋಗೋ ತಪ್ಪು ಹೋಗುತ್ತಾ? ನಾನು ಡಿವೋರ್ಸ್ ಕೊಟ್ಟ ಮೇಲೆ ಹಳ್ಳಿಗೆ ಹೋಗಲೇಬೇಕು ಅಲ್ವಾ?
ಅಯ್ಯೋ, ನಾನೇ ಕಳ್ಳಿಗೆ ಹೋಗೋಣ. ಹಳ್ಳಿಲಿ ಬೇಕು ಅಂದ್ರೆ ಹಳ್ಳಿಗೆ ಇರ್ತೀನಿ, ಇಲ್ಲ ಸಿಟಿಗೆ ಬೇಕು ಅಂದ್ರೆ ಸಿಟಿಗೆ ಇರ್ತೀನಿ.
ಏನು ಸಿಟಿಲಿ ನಿಮ್ಮ ಅತ್ತೆ ಮಗ ಇದ್ದಾನಾ?
ಹಾಂ, ಅದೇ ನೀವು ಡಿವೋರ್ಸ್ ಕೊಟ್ಟ ಮೇಲೆ ಅಬ್ಬಿ ಮದುವೆ ಮಾಡ್ಕೊತೀನಿ ಅಂತ ಅಂದವ್ರಲ್ಲ, ಅದಕ್ಕೆ.
ಅಯ್ಯೋ ಅಯ್ಯೋ, ಅವನಿಗೂ ನಿನಗೂ ಸರಿಯಾಗಿದೆ ಬಿಡು. ಅವ್ನು ಮುಸುಡಿ ನೋಡಿದ್ಯಾ ನೀನು ಸರಿಯಾಗಿ ಯಾವ ಥರ ಇದ್ದಾನೆ ಅಂತ? ನನಗಿಂತ ಚೆನ್ನಾಗಿದ್ದಾನ ಅವನು? ಏನು ನನಗಿಂತ ಆ ಥರ ಆಗಿದೆಯಲ್ಲ ನಿನಗೆ? ಡಿವೋರ್ಸ್ ಡಿವೋರ್ಸ್ ಅಂತೀಯಾ? ಫೋನ್ ಮಾಡಿ ಹೇಳ್ತೀನಿ ಸುಮ್ಕಿರ ಅತ್ತೆ ಮಾವನಿಗೆ.
ಓ, ಹಂಗಾರೇನು ಬ್ಯಾಡವಾ? ಹಂಗಾರೆ ಇಷ್ಟ ಇಲ್ವೇನೋ ಡಿವೋರ್ಸ್ ಕೊಡೋಕ್ಕೆ?
ನಾನು ಹೇಳಿದ್ನಾ ಇಷ್ಟ ಇಲ್ಲ ಅಂತ? ನಾನು ಖಂಡಿತವಾಗಿ ಕೊಟ್ಟೆ ಕೊಡ್ತೀನಿ. ನಂಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನಾನು ಅವತ್ತೇ ಹೇಳಿದೆ ಅಲ್ವಾ?
ಹ್ಞೂ ಸರಿ ಬಿಡಿ, ಅದಕ್ಕೆ ತಾನೇ ನಾನು ಹೇಳ್ತಾ ಇರೋದು.
ಆದ್ರೂ ನಿನಗೆ ತುಂಬ ಕೊಬ್ಬು ಕಣೆ ನಿನಗೆ.
ಯಾಕೆ?
ಫೋನ್ ಮಾಡ್ರೆ ಫೋನ್ ಎತ್ತಲ್ಲ, ಸ್ವಿಚ್ ಆಫ್ ಮಾಡ್ತೀಯಾ?
ನನ್ನ ಇಷ್ಟ, ನಾನು ಹೆಂಗಾರು ಸ್ಟೆಪ್ ಮಾಡ್ತೀನಿ, ನೀವ್ಯಾರು ಕೇಳೋಕ್ಕೆ?
ನೋಡು, ಪದೇ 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 ನಾನು ಯಾರು ನಾನು ಯಾರು ಅಂತ ಕೇಳಬೇಡ. ನಿನ್ನೆ ಮನ್ಸು ಕೇಳ್ಕೊ, ನಾನು ಯಾರು ಅಂತ ಗೊತ್ತಾಗುತ್ತೆ.
ನಾನು ಯಾವ ಮನ್ಸನ್ನು ಕೇಳ್ಕೊಳಕ್ಕಿಲ್ಲ. ನಿಮಗೆ ಬೇಡವಾದ್ಮೇಲೆ ನಾನು ಯಾವ ಮನ್ಸು ಕೇಳ್ಕೊಳ್ಳೋನೆ? ನನಗೇನೋ ನೀವು ಅರ್ಗ್ಲರು ಅಂತ ಅನಿಸ್ತದಪ್ಪ.
ಹಾಂ, ನಿನ್ ಕುಟ್ಟು ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಬಿಡು.
ಅದೇನು ಹೇಳ್ಬೇಕು ಡೈರೆಕ್ಟಾಗಿ ಹೇಳಿ, ಅದಕ್ಕೆ ಗುಯ್ಯ ಗುಯ್ಯ ಅಂದಿರಿ.
ಏನಿಲ್ಲಮ್ಮ, ಸುಮ್ಮ ಸೈಲೆಂಟಾಗಿ ಕೂತ್ಕೋ. ನೋಡು, ಇನ್ನೊಂದು ದಿನ ಏನಾದ್ರು ಊರಿಗೆ ಹೋಗ್ತೀನಿ ಅದು ಇದು ಅಂದರೆ ನಾನು ಕಳ್ಸಲ್ಲ ನಾನು.
ನನ್ನಿಷ್ಟ, ನಾನು ಯಾವಾಗಲೂ ಇರ್ತೀನಿ, ನಾನು ಯಾವಾಗಲೂ ಇರ್ತೀನಿ. ನೀವ್ಯಾರು ಕೇಳಕ್ಕೆ ನನ್ನ?
ನೋಡು ಸೌಮ್ಯ, ಟೂ ಮಚ್ ಆಗಿ ಆಡ್ಬೇಡ ನೀನು. ಸುಂಬಾ, ನಾನು ಯಾರು ಅಂತ ಗೊತ್ತೇ ಇಲ್ವಾಗಾದ್ರೆ ನಿನಗೆ?
ಗೊತ್ತಿಲ್ಲ.
ಇರಲಿ ಇರಲಿ, ಎಷ್ಟು ದಿನ ಕೊಟ್ಟು ತೋರ್ತೀಯ ತೋರು, ಗೊತ್ತಾಗುತ್ತೆ ಒಂದಲ್ಲ ಒಂದಿನ ನಿನಗೆ. ಡಿವೋರ್ಸ್ ಕೊಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನಿನಗೆ.
ಅದಕ್ಕೆ ತಾನೇ ನಾನುವೇ ಕೊಡಿ ಕೊಡಿ ಅಂತ ಇರೋದು, ಅದೇನು ಗೊತ್ತಾಗ್ಲಿ ಅಂತ.
ದುರಂಕಾರ, ಥೂ, ಯಾವ ಥರ ದುರಂಕಾರ ತೋರ್ತಾಳೆ ನೋಡು.
ಬ್ಯಾಟಷ್ಟು ಪ್ರೀತಿ ಮಾಡಿಕೊಂಡು ನಾಟಕ ಆಡ್ತೀರಲ್ಲ, ಹೇಳಿ. ಹಾಂ, ಹೇಳಕ್ಕಾಕಿಲ್ಲ ಅದನ್ನ. ಅಲ್ಲ, ಜಟ್ಟಿ ಜಾರ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತಾರಲ್ಲ ಹಂಗೆ ಬ್ಯಾಟಷ್ಟು ಪ್ರೀತಿ ಮನ್ಸಲ್ಲಿ ಮಾಡಿಕೊಂಡ್ರು ಹೇಳಕ್ಕೆ ದುರಾಂಕಾರ ತೋರ್ತೀರಿ.
ಏನಾಯಿತು? ಏನಂದಲ್ಲ?
ಹಾಂ, ದೇವ್ರ ನಾಮ ಜಪ ಮಾಡ್ತಿದ್ದೆ, ಬೇಗ ಬಂದ್ಬಿಡ್ಲಿ ಬೆಂಗಳೂರು ಅಂತ.
ಹಾಂ ಸರಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.